Hello, good morning, welcome back to my new vlog. So ಇವತ್ತಿನ ವೀಡಿಯೋನ ನಾನೇ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಒಂದು ವಿಡಿಯೋ ಬಂದು ನ್ಯೂ ಇಯರ್ದು ಫಸ್ಟ್ ವಿಡಿಯೋ ನಾನೇ ಶುರು ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ಇಯರ್ ರೆಸೊಲ್ಯೂಷನ್ ಏನು ಭೂಮಿಕಾ ತೊಗೊಂಡಿದ್ಲು, ಸೊ ಅದನ್ನು ಕಂಪ್ಲೀಟ್ ಮಾಡಿದ್ದಾಳೆ. So congratulations Bhoomika. So resolution complete ಆಗಿದೆ, 1 year complete, 365 days challenge complete ಮಾಡಿದ್ದಾರೆ ಫೈನಲಿ. ಸೊ ನಾನು ಸ್ವಲ್ಪ ಅದಕ್ಕೆ ಸಪೋರ್ಟ್ ಮಾಡಿದ್ದೀನಿ. ಸೊ ಅದು ಬಿಟ್ಟು ನಾನು ಸ್ವಲ್ಪ ಸಪೋರ್ಟ್ ಇರ್ಬೋದು, ಬಟ್ ಫುಲ್ ಕಂಪ್ಲೀಟ್ ಏನು 365 ಚಾಲೆಂಜ್ ಅಂತಂದರೆ ಸುಮ್ಮನೆ ಅಲ್ಲ. ಸೊ ದಿನಾನೂ ವೀಡಿಯೋ ಹಾಕಲೇಬೇಕು. ಸೊ ದಿನಾನೂ ಕಂಟೆಂಟ್ ಮಾಡಿ ವೀಡಿಯೋ ಹಾಕ್ತಾನೇ ಬರಬೇಕು. ಮತ್ತು ಡೈಲಿ ಅಪ್ಲೋಡಿಂಗು, ಮತ್ತು ವೀಡಿಯೋ ಕ್ಯಾಪ್ಚರಿಂಗು, ಮತ್ತು ಎಡಿಟಿಂಗು, ವಾಯ್ಸ್ ಓವರು ಅಂತ ತುಂಬಾ ಅದಕ್ಕೆ ಅಂತ ಟೈಮ್ ಕೊಡಲೇಬೇಕು. ಸೊ ಆ ಟೈಮ್ನ ಕೊಟ್ಟು ಮತ್ತು ಫ್ಯಾಮ್ಲಿ ಅದು ಎರಡೂ ಬ್ಯಾಲೆನ್ಸ್ ಮಾಡಿ 1 ಇಯರ್ ಕಂಪ್ಲೀಟಾಗಿ 365 ಡೇಸ್ ಚಾಲೆಂಜ್ನ ಮುಗಿಸಿದಾಳೆ. ಸೊ ಖುಷಿ ಆಯಿತು ನನಗಂತೂ. ಸೊ ಈ ವರ್ಷದ್ದು ಮೊದಲನೇ ವಿಡಿಯೋ ಮಾಡ್ತಿದ್ದೀನಿ <laughs> ನಾನೇ ಅಂತ ಅಂದ್ಕೊಂಡಿರಲಿಲ್ಲ. ಸೊ ನಾನೇ ಶುರು ಮಾಡಿದ್ದೀನಿ ಈ ವರ್ಷದ ಮೊದಲನೇ ವಿಡಿಯೋ. ಸೊ ಈ ವರ್ಷವೂ ಇದೇ ರೀತಿ ಇನ್ನೂ ಚೆನ್ನಾಗಿ ನಿಮ್ಮ ಏನು ಲಾಸ್ಟ್ ಇಯರ್ ನೀವು ಏನು ರೆಸ್ಪಾನ್ಸ್ ಕೊಟ್ರಿ, ಸೊ ಅದೇ ಥರ ಈ ಇಯರು ರೆಸ್ಪಾನ್ಸ್ ಕೊಡಿ ಅಂತ ನಾನು ಕೇಳ್ಕೊತೀನಿ. ಸೊ ಎಲ್ರಿಗೂ wish you happy new year. So 2025 ಎಲ್ಲರಿಗೂ ಖುಷಿಯಾಗಿರಲಿ ಅಂತ ಕೇಳ್ಕೊತೀನಿ ನಾನು. ಮತ್ತು ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಸ್ವಲ್ಪ. ಸೊ ಹೊರಗಡೆ ಅಂತಂದರೆ ಒಂದು ಸ್ವಲ್ಪ ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲ ತರಬೇಕಿತ್ತು. ಹಾಗೆ ಅಪ್ಪು ಬರ್ತಿದ್ದಾನೆ ಇವತ್ತು ಊರಿಂದ. ಸೊ ಕಂಪ್ಲೀಟ್ 1 ವೀಕ್ ಇರಲಿ ಅಪ್ಪು, 1 ವೀಕ್ ಸ್ಕೂಲ್ಗೆ ರಜಾ ಹಾಕ್ಸ್ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಡೇ ಬೈ ಡೇ ಸ್ವಲ್ಪ ಹುಷಾರಾಗ್ತಿರೋದ್ರಿಂದ ಭೂಮಿ ಸೊ ಪರವಾಗಿಲ್ಲ ಇವಾಗ. ಸೊ ನೆನ್ನೆಗಿಂತ ಇವಾಗ ಫೀಲಿಂಗ್ ಬೆಟರ್. ನೆನ್ನೆ ಸುಸ್ತು ಜಾಸ್ತಿ ಇತ್ತು, ಸೊ ಇವತ್ತೆಲ್ಲ ಸುಸ್ತೆಲ್ಲ ಕಡಿಮೆ ಆಗಿದೆ. ಸೊ ಅಂತ ಅಂದ್ಬಿಟ್ಟು ಸ್ವಲ್ಪ ಎದ್ದು ವಾಕಿಂಗ್ ಮಾಡೋದು ಆ ಥರದ್ದೆಲ್ಲ ಮಾಡ್ತಾ ಇದ್ದಾಳೆ ಇವಾಗ ಸಣ್ಣ ಪುಟ್ಟ ಎಲ್ಲ. ಸೊ ಹಂಗಾಗಿ ಅಪ್ಪುನು ಬಂದರೆ ಇವಾಗ ನಾಳೆ ಮೇ ಬಿ ಅವನಿಗೆ ರಜಾ ಇರುತ್ತೆ ಅನ್ಸುತ್ತೆ, ಇನ್ನೂ ಇಂಟಿಮೇಷನ್ ಬಂದಿಲ್ಲ. ನಾಳಿದ್ದು ಸ್ಕೂಲ್ಗೆ ಕಳ್ಸೋಣ. ಸೊ 1 ವೀಕ್ ಲಾಂಗ್ ಗ್ಯಾಪ್ ಆಗಿಬಿಡುತ್ತೆ, ಬೇಡ. ಸೊ 2 ಡೇಸ್ ರಜಾ ಥರ ಆಗುತ್ತೆ. ಸೊ ಕಳ್ಸೋಣ ಅಂತಂದ್ಬಿಟ್ಟು ಕರ್ಕೊಂಡು ಬನ್ನಿ ಅಂತ ಹೇಳಿದ್ವಿ. ಅವ್ರ ಅಮ್ಮ ಕರ್ಕೊಂಡು ಬರ್ತಿದ್ದಾರೆ ಊರಿಂದ. ಅವನು ಬರೋಕ್ಕೆ ಮುಂಚೆ ಅಲ್ಲಿಂದನೇ ಹೇಳಿದ್ದಾನೆ, ನನಗೆ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಬೇಕು, ಮತ್ತು ಕಾರ್ಗೆ ಅವನಿಗೆ ಪೂಜೆ ಮಾಡಿಕೊಡ್ತೀವಿ ನ್ಯೂ ಇಯರ್ಗೆ ಅಂತ ಹೇಳಿದ್ವಿ. ಸೊ ಅದನ್ನು ಮರ್ತೇ ಇಲ್ಲ ಅವನು. ಇಲ್ಲಿಗೆ ತೊಗೊಂಬಂದ್ಬಿಡಿ ಕಾರ್, ಇಲ್ಲೇ ಮಾಡೋಣ ಇಲ್ಲೇ ಮಾಡೋಣ ಅಂತಿದ್ದ. ಮತ್ತೆ ಇವಳು ಟ್ರಾವೆಲ್ ಮಾಡೋಂಗಿಲ್ಲ, ಬೆಡ್ ರೆಸ್ಟ್ ಇರೋದ್ರಿಂದ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ನೀವೇ ಬನ್ನಿ ಅಂತ ಅಂದ್ವಿ. ಸರಿ ಅಂತ ಅಂದ್ಬಿಟ್ಟು ಮೇ ಬಿ ಅವರು ಇನ್ನೇನು ಹೊರಟಿದ್ದಾರೆ ಅನ್ಸುತ್ತೆ, ಬರ್ತಾ ಇದ್ದಾರೆ. ನಾನು ಅಷ್ಟರಲ್ಲಿ ಹೋಗ್ಬಿಟ್ಟು ಕೇಕ್ ಮತ್ತು ಅವನು ಗಾಡಿ ಪೂಜೆ ಮಾಡೋದು, ಕಾರ್ ಪೂಜೆ ಮಾಡೋದಕ್ಕೆ ಒಂದು ಹೂವಿನ ಹಾರ ಮತ್ತು ಫ್ರೂಟ್ಸು, ವೆಜಿಟೇಬಲ್ಸು ಎಲ್ಲನೂ ತೊಗೊಂಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಮಗೊಂದು ಮಧ್ಯಾಹ್ನ ನಾನು ಹಂಗೆ ವರ್ಕ್ ಮಾಡ್ತಾ ಕೂತಿದ್ದೆ. ಅವಾಗ ಒಂದು ಕಾಲ್ ಬಂತು ನನಗೆ, ಪ್ರಮೋಷನ್ ಇದೆ ಅಣ್ಣ, ಇವತ್ತು ಒಂದು ಮಾಡ್ತೀರಾ ಏನು ಅಂತ. ಬಟ್ ಇನ್ನೂ ಮಲಗಿದ್ಲು, ರೆಸ್ಟ್ ತಗೋತಾ ಇದ್ಲು. ಹಾಗಾಗಿ ಕೇಳ್ಬಿಟ್ಟು ಹೇಳ್ತೀನಪ್ಪ, ನಾನು ಮಾಡ್ತಾರ ಏನು ಅಂತ. ಯಾಕಂದರೆ ಅಷ್ಟೊಂದು ಆಗ್ತಾ ಇಲ್ಲ ಈಗ ಪ್ರಮೋಷನ್ಸ್, ಇವಾಗ ತಾನೇ ರಿಕವರ್ ಆಗ್ತಿದ್ದಾರೆ, ಮತ್ತೆ ಪ್ರಮೋಷನ್ಸ್ ಅಂದರೆ ನನಗೂ ಅಲ್ಲಿ ಕರ್ಕೊಂಡು ಹೋಗಬೇಕು ಮಾಡಬೇಕು ಭಯ ಆಗುತ್ತೆ ಅಂತ ಅಂದ್ಬಿಟ್ಟು ಕೇಳ್ಬಿಟ್ಟು ಹೇಳ್ತೀನಿ ಅಂದೆ. ಸೊ ಆಮೇಲಿಂದ ಇಲ್ಲ, ಮನೇಲಿ ಕೂತು ಕೂತು ಒಂದು ಸ್ವಲ್ಪ ಇದಾಗೆ ಒಂದು ಚೇಂಜ್ ಆಗುತ್ತೆ, ಏನು ನಾನೇನು ಓಡಾಡಲ್ವಲ್ಲ, ಜಸ್ಟ್ ಕಾರಲ್ಲಿ ಹಿಂಗೆ ಹೋಗಿ ಬರತ್ತಾನೆ, ನೀವೆಲ್ಲ ಹೋಗಿ ತೊಗೊಂಬಂದ್ಬಿಡಿ, ಶಾಪಿಂಗ್ ಎಲ್ಲ ಮುಗಿಸ್ಕೊಳ್ಳಿ, ಇದನ್ನು ಮುಗಿಸ್ಕೊಂಡು ಆಮೇಲಿಂದ ಬೇಕಾದ್ರೆ ಒಂದು ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಹೋಗಿ ಬರೋಣ ಅಂತ ಅಂದರು. ಸೊ ಇಲ್ಲೇ ಹತ್ರ ನಿಯರ್ ಬೈ ಇರೋದು ಕುವೆಂಪು ನಗರಲ್ಲಿ, ಇಲ್ಲೇ ನಿಯರ್ ಬೈ ಹತ್ರ ಇದೆ ನಮಗೆ. ಸೊ ಏನೊಂದು 5 to 10 minutes ಅಷ್ಟೇ. ಸೊ ಕಾರಲ್ಲಿ ಹೋಗಿ ಆರಾಮಾಗಿ ಬಂದ್ಬಿಡೋಣ ಅಂತ ಹೇಳಿದ್ದೀನಿ. ಸೊ ಇವಾಗ ನಾನು ಹೊರಟು ತರಕಾರಿ ಮತ್ತು ಕೇಕ್ ಎಲ್ಲ ತೊಗೊಂಡು ಬರ್ತೀನಿ. ಅಷ್ಟರಲ್ಲಿ ಅಪ್ಪುನೂ ಬರ್ತಾನೆ. ಆಮೇಲಿಂದ ನಾನು ಕರ್ಕೊಂಡು ಹೋಗ್ಬಿಟ್ಟು ಆ ಶೂಟ್ ಆದರೆ ಇವತ್ತೇ ಮುಗಿಸ್ಕೋತೀವಿ, ಮೇ ಬಿ ಇವತ್ತೇ ಮುಗಿಸ್ಕೋತೀವಿ ಅಂತ ಅನಿಸುತ್ತೆ ಅದನ್ನು. ಸೊ ಓಕೆ, ಆಯಿತು, ಈಗ ಹೋಗೋಣ ಬನ್ನಿ. ಹೊರಡ್ತಾ ಇದ್ದೀನಿ ಇವಾಗ ಕಾರಲ್ಲೇ. ಲಗೇಜ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಕಾರಲ್ಲೇ ಹೋಗ್ತಿದ್ದೀನಿ. ಮತ್ತು ಕಾರ್ ಕ್ಲೀನ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ, ತುಂಬಾ ಧೂಳಾಗಿತ್ತು 3-4 ಡೇಸಿಂದ ಕಾರೇ ತೆಗೆದಿರಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಧೂಳಾಗಿತ್ತು, ಎಲ್ಲ ಕ್ಲೀನ್ ಆಗಿದೆ ಈಗ, ಕ್ಲೀನ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಸ್ವಲ್ಪ ತರಕಾರಿ, ಸೊಪ್ಪು ಮತ್ತು ಫ್ಲವರ್ಸ್ ಎಲ್ಲ ತೊಗೊಂಡೆ, ಹೂನಾರ ಎಲ್ಲ ತೊಗೊಂಡಿದ್ದೀನಿ. ಸೊ ಇವಾಗ ಮನೆಗೆ ಹೋಗಬೇಕು. ಸೊ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಹಾಗೆ ಕೇಕ್ ತೊಗೊಳ್ಳೋಣ ಅಂತ ಬಂದೆ, ಇಲ್ಲಂತೂ ತುಂಬಾ ವೆರೈಟೀಸ್ ಇತ್ತು. ಸೊ ನಾನು ಒಂದು ಅಪ್ಪು ಹೇಳಿದ್ನಲ್ಲ, ಆ ಕೇಕ್ನೇ ಸೆಲೆಕ್ಟ್ ಮಾಡ್ಬಿಟ್ಟು ತೊಗೊಂಬಂದೆ. ಎಸ್, ಸ್ವಲ್ಪನೇ ಸೊಪ್ಪು ಬೇಕಾಗಿತ್ತು ಮೇಯ್ನಾಗಿ, ತರಕಾರಿನ ಸ್ವಲ್ಪ ನಿನ್ನೆ ತಂದಿದ್ದೆ. ಸೊ ಸೊಪ್ಪು ಬೇಕಿತ್ತು, ಆರೆಂಜ್ ತಂದಿದ್ದೀನಿ. ಮತ್ತು ಅಪ್ಪುಗೆ ಕಾರ್ಗೆ ಹೂ ಚಿಕ್ಕದು ಇನ್ನೊಂದು ನೋಡಿದೆ, ಫ್ರೆಶ್ ಇರಲಿಲ್ಲ ಅಷ್ಟು. ಸೊ ಇದು ದೊಡ್ಡದು ಫ್ರೆಶ್ ಆಗಿದೆ. ಸೊ ಇದೊಂದು ಹೂನಾರ ತೊಗೊಂಡೆ. ನಿಂಬೆಹಣ್ಣು ಹೇಳಿದ್ದ, ಅದೊಂದು ಮರ್ತ್ಬಿಟ್ಟಿದ್ದೆ, ಮತ್ತೆ ತಂದೆ. ಕೇಕ್ ತೊಗೊಂಬಂದಿದ್ದೀನಿ. ಅವನಿಗೆ ಕೇಕ್ ಇಷ್ಟವಾದಿದ್ದು ಕೇಕೇನೆ. ಫಸ್ಟೇ ಅವ್ನು ಹೇಳಿದ್ದ ಆಲ್ರೆಡಿ, ಕೇಕ್ ಅದೇ ಬೇಕು ನನಗೆ ಅಂತ. ಸೊ ಕೇಕ್ನು ತೊಗೊಂಬಂದಿದ್ದೀನಿ. ಆಯಿತು ಎಲ್ಲ ಈಗ. ಸೊ ಇವಾಗ ಶೂಟ್ಗೆ ಹೋಗ್ಬೇಕು, ನಾನು ಹೇಳಿದ್ನಲ್ಲ ಅವಾಗ ನಿಮಗೆ. ಸೊ ಒಂದು ಚಿಕ್ಕದಿಲ್ಲ ಶೂಟ್ ಇದೆ, ಹೋಗ್ಬಿಟ್ಟು ಬರೋಣ, ರೆಡಿಯಾಗಿರು ಅಂತ ಅಂದಿದ್ದೆ. ಸೊ ಸದ್ಯ ಫೇಸ್ ವಾಶ್ ಮಾಡಿಕೊಂಡು ರೆಡಿಯಾಗಿ ಕೂತಿದ್ದಾಳೆ. ಸೊ ಕರ್ಕೊಂಡು ಇವಾಗ ಏನಿಲ್ಲ, ಜಾಸ್ತಿ ಏನಿಲ್ಲ, ಒಂದು 10 ಮಿನಿಟ್ಸ್ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬರೋದಷ್ಟೇ. ನಾ ವಾಯ್ಸ್ ಏನಾದ್ರು ಬರಲಿಲ್ಲ ಅಂದರೆ ನಾನೇ ಕೊಡ್ತೀನಿ ಅಂತ ವಾಯ್ಸ್ನ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮನೇಲೇ ಇದ್ದರೆ 3 ಡೇಸ್ 4 ಡೇಸ್ ಆಯಿತು ಆಲ್ಮೋಸ್ಟು, ಮನೇಲೇ ಎಲ್ಲೂ ಹೋಗೇ ಇಲ್ಲ, ಬರೀ ಇಲ್ಲಿಂದ ಇಲ್ಲಿಗೆ ರೂಮು ಮತ್ತು ಹಾಲ್, ರೂಮ್ ಹಾಲ್ ಅಷ್ಟೇ, 4 ದಿವಸದಿಂದ ಅಷ್ಟೇ ಆಗಿಬಿಟ್ಟಿದೆ. ಸೊ ಹಂಗೆ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಇವತ್ತು ಒಂದು ಸ್ವಲ್ಪ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ಅಂತ ರೆಡಿಯಾಗಿದ್ದಾಳೆ. ಸೊ ಬನ್ನಿ ಹೋಗಿ ಬರೋಣ. ಬಂದ್ವಿ ಶೂಟ್ ಲೊಕೇಶನ್ಗೆ. ಸೊ ಇವಾಗ ಹೋಗ್ಬಿಟ್ಟು ಬೇಗ ಬೇಗ ಶೂಟ್ ಮಾಡಿಕೊಂಡು ಹೋಗೋಣ. ಸೊ ಜಾಸ್ತಿ ಏನಿಲ್ಲ, ಒಂದು 10 minutes to 15 minutes ಆಗುತ್ತೆ ಅಷ್ಟೇ. ಸೊ ಅದನ್ನು ಹೋಗೋದು.
ವಾಯ್ಸು ಒಂಚೂರು ಚೆನ್ನಾಗಿದೆ.
ವಾಯ್ಸ್ ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ನೆನ್ನೆ ಅಂತೂ ಬರೀ ಮೂಗ್ರ ಭಾಷೆ, ಹಾಂ ಹ್ಞೂ ಅಷ್ಟೇ.
ಅಂತಿದೆ. ಇವತ್ತು ಮಾತಾಡ್ತಾ ಇದ್ದೀನಿ, ಬಟ್ಟು ಇಲ್ಲಿ ಮಾಡೋ ಶೂಟ್ ವಾಯ್ಸ್ನ ಇವರೇ ಕೊಡಬೇಕು.
ಮೇ ಬಿ ನಾಳೆ ಅಷ್ಟಲ್ಲಿ ಸರಿಯಾಗಿರುತ್ತೆ ಅಂದರೆ ಅವಳೇ ಕೊಡ್ಬೋದು.
ಇಷ್ಟು ಇಷ್ಟು ಬೇಗ ಹುಷಾರಾಗಿರೋಕ್ಕೆ ಕಾರಣ ನಮ್ಮ ಡಾಕ್ಟರು ಇವರು, ನಮ್ಮ ದಿವ್ಯ ಸಿಸ್ ಎಂಕರೇಜ್ ಮಾಡಿರೋದು. ಆಗುತ್ತೆ ನಿಮ್ಮ ಕೈಲಿ ಅನ್ನೋ. ಬೇರೆಯವರಾಗಿದ್ದರೆ, ನಮ್ಮ ಡಾಕ್ಟರ್ ಆಗಿದ್ದಕ್ಕೆ ನನಗೆ ಆಪ್ರೇಷನ್ ಮಾಡಿ, ಸೊ ಅದು ಆಲ್ರೆಡಿ ಡೆಲಿವರಿ ಬೇರೆಯವರಾಗಿದ್ದರೆ ಮಾಡ್ತಾಯಿದ್ರು. ನಮ್ಮ ಡಾಕ್ಟರ್ ಆಗಿರೋದಕ್ಕೆ ಹೆಂಗೆ ರೀ? ಇಲ್ಲ, ವೇಟ್ ಮಾಡೋಣ.
ಇನ್ನೂ ವೇಟ್ ಮಾಡೋಣ, ಆಗತ್ತೆ. ಒಳಗಡೆನೆ ಗ್ರೋ ಆಗಲಿ ಚೆನ್ನಾಗಿ ಪಾಪು.
ಬೇರೆ ಕಡೆ ಆಗಿದ್ರೆ ಏನು ಮಾಡ್ತಿದ್ರು, ದುಡ್ಡು ಬರುತ್ತೆ ಅಂದ್ಬಿಟ್ಟು ನಮಗೇನಾಗಬೇಕು, ಕೊಯ್ದ್ಬಿಟ್ಟು ಮಲಗ್ಸೋಣ ಅಂತಿದ್ರು.
ಆಮೇಲೆ ಪಾಪುನ ಏನಾರ ಕಡಿಮೆ ಇತ್ತು ಅಂದರೆ NICUಗೆ ಹಾಕೋಬಿಡ್ತಾರೆ. ಸುಮ್ಮನೆ ಇವಾಗ ಪಾಪು ಬೇರೆ ಅಮ್ಮ ಬೇರೆ ಹಾಗೆ ಇರಬೇಕಾಗುತ್ತೆ. ಅವಾಗ ಇನ್ನೂ ನಮ್ಗೆ ಜಾಸ್ತಿ ಟೆನ್ಷನ್. ಸೊ ಎಲ್ಲ ಒಳ್ಳೇದಾಗಲಿ.
ಬಟ್ ನಮ್ಮ ಡಾಕ್ಟರ್ ನಿಜವಾಗ್ಲೂ ದೇವರು ಗೈಸ್. ಎಲ್ಲ ಆಗುತ್ತೆ ನಿಮ್ಮ ಕೈಲಿ ಅಂದ್ಕೊಂಡು ಫುಲ್ಲು ಎಂಕರೇಜ್ ಮಾಡಿದ್ರು. ಅದರಿಂದ ಓಕೆ, 5 ಡೇಸ್ಗೆ ಹುಷಾರಾಗಿದ್ದೀನಿ. ನೋಡೋಣ, ಇನ್ನು 2 ಡೇಸ್ ನಾನು ಮತ್ತೆ ಚೆಕಪ್ಗೆ ಹೋಗೋಷ್ಟರಲ್ಲಿ ಸರಿ.
ಸರಿ ಸರಿ ಹೋಗುತ್ತೆ. ಆಮೇಲೆ ಇನ್ನೊಂದು ಅದೇ ನ್ಯೂ ಇಯರ್ ರೆಸೊಲ್ಯೂಷನ್ ಲಾಸ್ಟ್ ಇಯರ್ದು. ಸೊ ಲಾಸ್ಟ್ ಇಯರ್ದು ಕಂಪ್ಲೀಟ್ ಆಗಿದೆ ನ್ಯೂ ಇಯರ್ ರೆಸೊಲ್ಯೂಷನ್, ಕಂಗ್ರ್ಯಾಚುಲೇಷನ್ಸ್ ಹೇಳಿದೆ.
ಹಾಂ, ಇಲ್ಲ, thank you. Actually ಇದು ಅಂದರೆ 365 days ಅದಾದಮೇಲೆ ಇದು ಎಕ್ಸ್ಟ್ರಾನೇ ಮಾಡಿದ್ದೀವಿ ವಿಡಿಯೋ.
challenge. ಹ್ಞೂ ಹ್ಞೂ ನೆಕ್ಸ್ಟ್ ಅಂದರೆ ಇದು new year first video. So first vlog ನಾನೇ ಶುರು ಮಾಡಿದ್ದೀನಿ ಈ ಇಯರ್ 2025 ಹೆಂಗಾಗುತ್ತೆ ನೋಡೋಣ.
ಹಾಂ,
ಸೊ ಈ ಇಯರ್ ತುಂಬಾ ನಂದಂತೂ ಒಂದಷ್ಟು ಆ್ಯಂಬಿಷನ್ಸ್ ಇದೆ ಈ ಇಯರು. ಸೊ ಒಂದಷ್ಟು ಡ್ರೀಮ್ ಇದೆ, ಆ ಡ್ರೀಮ್ ಎಲ್ಲ ಈ ಇಯರು ಫುಲ್ಫಿಲ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ 2025ಗೆ. ಸೊ ಯಾರ್ಯಾರಿಗೆ ಆ ಥರ ಆ್ಯಂಬಿಷನ್ ಡ್ರೀಮ್ಸ್ ಎಲ್ಲ ಇಟ್ಕೊಂಡಿದ್ದೀರಾ 2025ಗೆ, ಸೊ ಎಲ್ಲ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. ಸೊ ನನಗೂ ಕೇಳ್ಕೊಳ್ಳಿ ಸಕ್ಸಸ್ ಆಗಲಿ ಅಂತ.
ಆ್ಯಂಡ್ ಇನ್ನೊಂದು ಸಾರಿ, ನಾನು ಆಲ್ಮೋಸ್ಟ್ 3 to 4 ವೀಡಿಯೋಸ್ಗೆ ಕಮೆಂಟ್ಸ್ ರಿಪ್ಲೈ ಮಾಡಿಲ್ಲ, because ನಾನು ಫೋನ್ನ ಯೂಸ್ ಮಾಡ್ತಾಯಿಲ್ಲ. ಮಾಡ್ತೀನಿ ಇನ್ನೊಂದು 2 ಡೇಸ್ ಫೋನ್ ಕೊಡ್ತಾರೆ, ಆಮೇಲೆ ಮಾಡ್ತೀನಿ.
ಕಮೆಂಟ್ಸು ನಾನೇ ಅಂದರೆ ಬೇಗ ಪಾಸ್ ಮಾಡ್ಬಿಡ್ತೀನಿ, ಯಾಕಂದರೆ ತುಂಬ ಕಮೆಂಟ್ಸ್ ಬರ್ತಾ ಇರುತ್ತೆ. ಸೊ ಆಮೇಲೆ ಕಮೆಂಟ್ಸ್ ರಿಪ್ಲೈ ಮಾಡಿಲ್ಲ ಅಂತಂದರೂ ನಮ್ಗೆ ಬೇಜಾರಾಗುತ್ತಲ್ವ. ಸೊ ನಾನು ಕಮೆಂಟ್ ಫುಲ್ ಬೇಡವೇ ಬೇಡ ಅಂತ ಅಂದ್ಕೊಂಡೆ. ಬಟ್ ಕಮೆಂಟ್ಸ್ ನಾನು ಫುಲ್ ಆಫ್ ಮಾಡಿಬಿಟ್ರೆ ಆಮೇಲಿಂದ ಓ ಏನಕ್ಕೆ ಆಫ್ ಮಾಡಿಬಿಟ್ಟಿದ್ದಾರೆ ಹಾಗೆ ಹಿಂಗೆ ಅಂತ, ಸೊ ಸುಮ್ಮನೆ ಅದು ಇನ್ನೂ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಮೆಂಟ್ಸ್ನ ಇದು ಮಾಡಿದ್ದೀನಿ. ಒಂದು 3-4 ಡೇಸಿಂದ ಅವಳು ರಿಪ್ಲೈ ಮಾಡಿಲ್ಲ, ರಿಪ್ಲೈ ಮಾಡೋಕ್ಕಾಗಿಲ್ಲ. ನನಗಂತೂ ನಿಜ ಕಮೆಂಟ್ಸ್ ನೋಡ್ಬಿಟ್ಟು ಅದಕ್ಕೆ ರಿಪ್ಲೈ ಮಾಡೋಷ್ಟು ಪೇಷನ್ಸ್ ನಿಜ ಇಲ್ಲ. ಸೊ ನನಗೂ ತುಂಬ ಬೇರೆ ಬೇರೆ ಎಲ್ಲ ಕೆಲಸ ಇರುತ್ತೆ. ಸೊ ಹಂಗಾಗಿ ನಾನು ಇಷ್ಟು ಮ್ಯಾನೇಜ್ ಮಾಡ್ತಿದ್ದೀನಿ ಅಷ್ಟೇ.
ಸೊ ನೋಡೋಣ, ನೆಕ್ಸ್ಟ್ ಬಂದು ನೆಕ್ಸ್ಟ್ ಇನ್ನೊಂದು 2 ಡೇಸು ಅವರೇ ರಿಪ್ಲೈ ಮಾಡ್ತಾರೆ ಕಮೆಂಟ್ಸ್ಗಳು. ನಿಮ್ಮೆಲ್ಲ ಕಮೆಂಟ್ಸ್ಗೂ ರಿಪ್ಲೈ ಬರುತ್ತೆ.
ಅಂದರೆ ಇಲ್ಲೆಲ್ಲ ನನಗೆ ಇಲ್ಲೆಲ್ಲ ಜಾಸ್ತಿ ಚುಚ್ಚಿಬಿಟ್ಟಿದ್ದಾರಲ್ಲ, ಅದರಿಂದ ರಿಪ್ಲೈ ಮಾಡೋಕ್ಕಾಗ್ತಿರ್ಲಿಲ್ಲ. ಇನ್ನೊಂದು ಬೇಬಿ ಕಿಕ್ಕಿಂಗ್ ಹಾಗೆ ಇದೆ. ಸೊ ಅದಕ್ಕೆ ನಾನೇ ಅಡ್ಜಸ್ಟ್ ಆಗೋಣ ಅಂದ್ಬಿಟ್ಟು ನಾನೇ ತಡೀತಾ ಇದ್ದೀನಿ. 15 to 20 days ಖಂಡಿತ ನಾನು ತಡೆದೇ ತಡಿತೀನಿ.
ನನ್ನ ಪ್ರಕಾರ ನಾನು ಫಸ್ಟೇ ಹೇಳಿದ್ದೆ ನಿಮಗೆ, ಫೆಬ್ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ ಅವಳಿಗೆ, ಜಾನಿಗೆ ಮಾಡೋಣ ಅಂತ ಜಾನ್ಗೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅದು ನೋಡಿದ್ರೆ ಎಲ್ಲಿ ಡಿಸೆಂಬರಲ್ಲಿ ಬಂದ್ಬಿಡುತ್ತೋ ಅಂತ ಫುಲ್ ಭಯ ಆಗ್ಬಿಟ್ಟಿತ್ತು. ಸೊ ಇಲ್ಲ ಈಗ ಜಾನ್ಗೆ, ಯಾಕಂದರೆ ನಮ್ಮ ಫ್ಯಾಮಿಲಿಗೆ, ಅಂದರೆ ನಮ್ಮ ಕಡೆ ಫ್ಯಾಮಿಲಿಗೆ ಡಿಸೆಂಬರು ನಮಗೆ ಆಗ್ಬರಲ್ಲ.
ಇವ್ರಿಗೆ ಇಷ್ಟನೇ ಇಲ್ಲ,
ನಮಗೆ ಡಿಸೆಂಬರ್ ಮಂತು ನಮಗೆ ಅಷ್ಟು ಆಗ್ಬರಲ್ಲ. ಫಸ್ಟಿಂದನೂ ಎಲ್ಲ ಹಾಗೆ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಡಿಸೆಂಬರಲ್ಲಿ ನಾವು ಏನೇ ಅಷ್ಟೊಂದು ನಾವು ಏನಾರು ತುಂಬ ಇಂಪಾರ್ಟೆಂಟ್ ಇದ್ದರೆ, ಮತ್ತು ಏನಾದ್ರು ಶುಭ ಕಾರ್ಯ ಮತ್ತು ಏನೇ ಇದ್ದರೂ ಏನೂ ಆಗಲ್ಲ, ಏನೂ ಮಾಡಲ್ಲ.
ಏನೂ ಆಗಲ್ಲ.
ನಾವು ಡಿಸೆಂಬರಲ್ಲಿ ಯಾವುದೇ ಒಂದು ವಿಚಾರಕ್ಕೆ ಕೈ ಹಾಕಿದ್ರು ಪಕ್ಕ ಇದುವರೆಗೂ ಆಗಿಲ್ಲ. ಸೊ ಡಿಸೆಂಬರಲ್ಲಿ ನಾನು ಒಂದು ಕೈ ಹಾಕಿದ್ದೆ, ಅದು ಆಗಲಿಲ್ಲ. ಸೊ ಡಿಸೆಂಬರ್ ಆಗಲ್ಲ ನನಗೆ. ಡಿಸೆಂಬರ್ ಜಾನ್ವರಿ 10 ತನಕ ಸ್ವಲ್ಪ ಹಂಗೆ ಇರುತ್ತೆ. ಸೊ ಅದಾದಮೇಲೆ ಸರಿ ಹೋಗುತ್ತೆ. ಸೊ ಅದೇನೋ ಗೊತ್ತಿಲ್ಲ ನಮಗೆ, ಫಸ್ಟಿಂದನೂ ಹಂಗೆ ಆಗಿ ಬಂದಿರೋದು. ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ನಮಗೆ ಡಿಸೆಂಬರ್ ಸ್ವಲ್ಪ ಜಾನ್ವರಿ ಸರಿಗೆ ಆಗ್ಬರಲ್ಲ. ಸೊ ಅವಾಗ ನಾವು ಕೇರಲ್ಲಿ ಇರಬೇಕು, ಕೇರಲ್ಲಿ ಇರಬೇಕು ಅಂತ ಹೇಳ್ತಾನೆ ಇರ್ತೀನಿ. ನೋಡಿದ್ರೆ ಈ ಸಲ ಡಿಸೆಂಬರಲ್ಲಿ ಹುಷಾರು ತಪ್ಪಿ ಹಾಸ್ಪಿಟಲೈಸ್ಡ್ ಆಗೇ ಬಿಟ್ಟು.
ಒಂದು 2 ನಿಮಿಷ ಮಾಡ್ಕೊಬಂದ್ಬಿಡೆ.
ಎಸ್, ನಾವು ಶೂಟ್ ಮುಗಿಸ್ಕೊಂಡು ಆನ್ the way ಬರ್ಬೇಕಾದ್ರೆ ನನಗೆ ಒಂದು ಸ್ವಲ್ಪ ಹೊಟ್ಟೆ ಹಸಿತಿತ್ತು. ಮಧ್ಯಾಹ್ನ ಕರೆಕ್ಟಾಗಿ ಊಟ ಮಾಡಿರಲಿಲ್ಲ ನಾನು. ಸೊ ಹಂಗಾಗಿ ನಾನೊಂದು ದೋಸೆ ತೊಗೊಂಡೆ. ಇವಳು ಜಸ್ಟ್ ಕಾಫಿ ಮತ್ತು ಕುಕ್ಕೀಸ್ನ ತೊಗೊಂಡ್ಲು. ಸೊ ನಾನು ದೋಸೆ ತಿನ್ಕೊಂಡು ಹಾಗೆ ಕಾಫಿ ಕುಡ್ಕೊಂಡು ಬಂದ್ವಿ ಮನೆಗೆ. ಎಸ್ ಗೈಸ್, ನಾನು ವರ್ಕ್ ಒಂದು ಸ್ವಲ್ಪ ಮಾಡಬೇಕಿತ್ತು, ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಡ್ರೆಸ್ ಚೇಂಜ್ ಮಾಡ,
ಡ್ರೆಸ್ ಚೇಂಜು ಮಾಡೋಣ. ಸೊ ಇನ್ನು ಕೇಕ್ ಕಟ್ಟಿಂಗ್ ಎಲ್ಲ ಇದೆಯಲ್ಲ, ಮತ್ತೆ ಡ್ರೆಸ್ ಚೇಂಜ್ ಮಾಡಬೇಕು ಅಂತ. ಸೊ ಇದೇ ಡ್ರೆಸ್ಸಲ್ಲಿದೆ. ಮತ್ತು ನಮ್ಮ ಮನೆ ಹಿಂದೆ ಅವರು ಕೇರಳಕ್ಕೆ ಹೋಗಿದ್ರು. ಸೊ ಅವ್ರು ಅವಾಗ ಹೋಗ್ಬೇಕಾದ್ರೆ ಹೇಳಿದ್ರು, ಏನಾರು ಬೇಕಿದ್ದರೆ ಕೇಳಿ ಅಂತ. ಸೊ ಇನ್ನು ಅಪ್ಪು ಹೆಂಗೋ ಬನಾನಾ ಚಿಪ್ಸ್ ಇಷ್ಟ, ಮತ್ತು ನನಗೂ ಇಷ್ಟ, ಬನಾನಾ ಚಿಪ್ಸ್ ತೊಗೊಂಬನ್ನಿ ಅಂತ ಹೇಳಿದ್ರು. ಮತ್ತು ಅಲ್ಲಿ ಕೊಬ್ಬರಿ ಎಣ್ಣೆ ಫೇಮಸ್ ಅಲ್ಲ, ಸೊ ಅಲ್ಲಿಂದ ಅವರು ತೊಗೊಂಬರ್ತಾರೆ ಮನೆಗೆ ಅಂತಂದರು. ಸೊ ನಮಗೂ ತೊಗೊಂಬನ್ನಿ ಅಂತ ಹೇಳಿದ್ವಿ. ಸೊ ಇವಾಗ ಅವರೇ ಕಾಲ್ ಮಾಡಿದರು, ಇದ್ದೀರಾ ಮನೇಲಿ ಅಂತ. ಇದೀವಿ ಬನ್ನಿ ಅಂತ ಅಂದ್ವಿ. ಇನ್ನೊಂದು 5 ಮಿನಿಟ್ಸ್ ಬರ್ತೀನಿ ಅಂತಂದರು. ಸೊ ಇವಾಗ ಬಂದು ತಂದು ಕೊಡ್ತಾರೆ.
ತಿಂದ್ಬಿಡು ಚೆನ್ನಾಗಿ.
ಚಿಪ್ಸ್ ಹೆಂಗೋ ನಾನು ಕೇಕ್ ಜೊತೆ ತಂದಿಲ್ಲ, ಸೊ ಚಿಪ್ಸ್ ಅದೇ ಆಗುತ್ತೆ.
ನಮ್ಮ ಮಮ್ಮಿಗೆ ಹೇಳಬೇಕು ಕಾಲ್ ಮಾಡಿ ತೊಗೊಂಬರಕ್ಕೆ.
ಒಂದೇ ಉಳ್ಕತ್ತದಲ್ಲ.
ಏನಪ್ಪ ಇದು? ಯಾರು ತಂದು ಕೊಟ್ಟಿದ್ದು ಹೇಳು?
ಪಕ್ಕದ ಮನೆಯವರು.
ಸೀಬೆಕಾಯಿ ಇದು ಒಂದು ತಪ್ಪು.
ಇದು ನನಗೆ ವಿಶ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ ಅದನ್ನು. ಆಮೇಲೆ ಹಲ್ವಾ.
ಅಮ್ಮ, ಇಲ್ಲೋಡು, ನೀಟಾಗಿ ಓದಿಕ್ಕಿಲ್ಲ ನೀವು ಈ.
ಆಮೇಲೆ ಕೊಬ್ಬರಿ ಎಣ್ಣೆ, ಬನಾನಾ ಚಿಪ್ಸ್. ಓಯ್, ಇದು ಯಾರಿಗೆ?
ನಮಗೆ.
ನೀನು ಇದ್ದಿದ್ರೆ ನನ್ನ ವಾಯ್ಸು ಎರಡೇ ದಿನಕ್ಕೆ ಸರಿಯಾಗಿ ಹೋಗಿರೋದಪ್ಪು. ಕಿರ್ಚಿಲ್ವಲ್ಲ ಅದಕ್ಕೆ.
ಇಲ್ಲೈತೆ.
ಎಸ್ ಗೈಸ್, ಅಪ್ಪುನು ಬಂದ ಊರಿಂದ. ಊಟ ಎಲ್ಲ ಆಯಿತು ನಮ್ಮದೀಗ. ಸೊ ಇನ್ನೇನು ನಾವು 12 ಓ ಕ್ಲಾಕಿಗೆ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೋ. ಬಟ್ ಟ್ಯಾಬ್ಲೆಟ್ ಕೊಟ್ಟೆ ಇಲ್ಲ, ನಿದ್ದೆ ಬರ್ತಾಯಿದೆ ನಿದ್ದೆ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಅವಾಗೆ ಸ್ಲೀಪಿ ಮೋಡು. ಅಪ್ಪುನು ಅಷ್ಟೇ ಬೇಗ ಮಲ್ಕೊಂಬಿಟ್ಟಿದ್ದಾನೆ. ಈಗ ಆಲ್ರೆಡಿ 11 ಓ ಕ್ಲಾಕು, ಎಲ್ಲರೂ ಮಲಗಿಬಿಟ್ಟಿದ್ದಾರೆ. ಸೊ ನಾವು 12 ಓ ಕ್ಲಾಕ್ಗೆ ಕೇಕ್ ಕಟ್ಟೆಲ್ಲ ಮಾಡಿಬಿಟ್ಟು ಆಮೇಲೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ನಿದ್ದೆ ತಡೆಯೋಕ್ಕಾಗ್ತಿಲ್ಲ, ಎಲ್ಲರಿಗೂ ಸ್ಟ್ರೈನ್ ಆದಂಗೆ ಆಗಿದೆ. ಮೋರ್ ಓವರ್ ಮೆಡಿಕೇಷನ್ ತೊಗೊಳೋದ್ರಿಂದ ಟ್ಯಾಬ್ಲೆಟ್ಸ್ ಎಲ್ಲ ಜಾಸ್ತಿನೇ ನಿದ್ದೆ ಬರುತ್ತೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾಳೆ. ಬಟ್ ನನಗೂ ನಿನ್ನೆ ನಾನು 3:30 4 ಓ ಕ್ಲಾಕ್ ತನಕ ವರ್ಕ್ ಮಾಡಿದ್ದೀನಿ. ನನಗೂ ಆಗ್ತಾಯಿಲ್ಲ, ಫೋನ್ ನಿದ್ದೆ ಮಾಡಿಬಿಡೋಣ, ಮಾರ್ನಿಂಗ್ ಕೇಕ್ ಕಟ್ ಮಾಡ್ಕೊಳ್ಳೋಣ ಅಂತ ಅಪ್ಪುಗೆ ಅಂದರೆ ಹೇಳಿದೆ ಅಪ್ಪುಗೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅವನು ಮಲ್ಕೊಂಡ. ಅವನಿಗೆ ಮಾರ್ನಿಂಗ್ ಸ್ಕೂಲ್ ಇದೆ, ಸ್ಕೂಲ್ಗೆ ಹೋಗ್ಬಿಟ್ಟು ಬರಲಿ ಅವನು, ಅದಾದಮೇಲೆ ನಿಧಾನಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಳನ್ನು ಆಲ್ರೆಡಿ ಟ್ಯಾಬ್ಲೆಟೆಲ್ಲ ಆಯಿತು, ಇನ್ನೇನು ರೆಸ್ಟ್ ಮಾಡ್ತೀಯಾಳೆ. ಹಾಯ್ ಮಾಡ್ಬಿಡಮ್ಮ ಹಿಂಗೆ. <laughs> ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಮತ್ತೊಮ್ಮೆ ಎಲ್ಲರಿಗೂ wish you happy new year 2025. So ಈ ವರ್ಷ ಯಾರ್ಯಾರು ಏನೇನು ಕೇಳ್ಕೊತೀರಾ ಎಲ್ಲ ನಿಮ್ಮ ಕಾರ್ಯಗಳೆಲ್ಲ ಸಕ್ಸಸ್ ಆಗಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ನನಗೂ ಕೇಳ್ಕೊಳ್ಳಿ. Thank you, bye bye.